ಪೌರಾಡಳಿತ ಇಲಾಖೆ ಸಹಯೋಗದಲ್ಲಿ ಕುಶಾಲನಗರದಲ್ಲಿ ನಿರ್ಮಿಸಿರುವ ನೂತನ ಪುರಸಭೆಯ ಕಚೇರಿ ಕಟ್ಟಡ ಹಾಗೂ ಸಭಾಂಗಣವನ್ನ ಸಚಿವ ರಹೀಂ ಖಾನ್ ಉದ್ಘಾಟಿಸಿದರು. ಈ ವೇಳೆ ಶಾಸಕ ಡಾಕ್ಟರ್ ಮಂತರ್ಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ರಹೀಂ ಖಾನ್, ರಾಜ್ಯ ಸರ್ಕಾರ ಎಲ್ಲ ವರ್ಗದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ವಿವಿಧ ಕಾಮಗಾರಿಗಳಿಗೆ ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಕೋಟಿ ರೂಪಾಯಿ ಬಿಡುಗಡೆಗೆ ಒಪ್ಪಿಗೆ ನೀಡಿದ್ದಾರೆ. ಮೂರು ಹೆಚ್ಚುವರಿ ಇಂದಿರಾ ಕ್ಯಾಂಟೀನ್ಗಳನ್ನು ಆರಂಭಿಸಲಾಗಿದೆ. ಕುಶಾಲನಗರ ಪುರಸಭಾ ಕಟ್ಟಡವನ್ನು ಸುಮಾರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುರಸಭೆ ಸ್ವನಿಧಿಯಿಂದಲೇ ನಿರ್ಮಿಸಲಾಗಿದ್ದು, ಇದು ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಡಾಕ್ಟರ್ ಮಂತರ್ಗೌಡ, ಕುಶಾಲನಗರ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಮಾಜಿ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಅವರ ಪುತ್ಥಳಿ ನಿರ್ಮಿಸುವಂತೆ ಮನವಿ ಮಾಡಿದರು. ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಸ್ಥಳೀಯ ನಿವಾಸಿ ಅಬೂಬಕರ್, ಪುರಸಭೆಗೆ ಸ್ವಂತ ಕಟ್ಟಡ ಇಲ್ಲದೆ ಜನರಿಗೆ ಅನಾನುಕೂಲವಾಗಿತ್ತು. ಈಗ ಸುಸಜ್ಜಿತ ನೂತನ ಕಟ್ಟಡ ನಿರ್ಮಾಣವಾಗಿರುವುದು ಸಂತಸ ತಂದಿದೆ ಎಂದರು.
ಪುರಸಭೆಯ ನೂತನ ಕಟ್ಟಡದ ಉದ್ಘಾಟಿಸಿರುವವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೆ ಸದಸ್ಯರಿಗೂ ಕೂಡ ಹೃತ್ಪೂರ್ವಕವಾದ.
ಜನಸಂಖ್ಯೆ ಬಂದು ಅಲ್ಲಿ ಡಿಮ್ಯಾಂಡ್ ಇದೆ ಅಂತ ಹೇಳಿದ್ದಾರೆ. ನಾನು ಇನ್ನ ತ್ರೀ ಹಂಡ್ರೆಡ್ಲಿಂದ ಫೈವ್ ಹಂಡ್ರೆಡ್ ಮಾಡಬೇಕಂತ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೇನೆ. ಫಂಡ್ನಲ್ಲಿ ಆಗಿದೆ ಇಲ್ಲ, ಅದು ಒಂದು ಮುಖ್ಯ ಇದೆ, ಅದು ವೆರಿ ವೆರಿ ಇಂಪಾರ್ಟೆಂಟ್. ತುಂಬ ಕಡಿಮೆನಲ್ಲಿ ಸೆಲ್ಫ್ನಲ್ಲಿ ಏನಾಗಿದೆ, ಇದು ಒಂದು ಇತ್ ಒಂದು ಇತ್ ಎಕ್ಸಾಂಪಲ್ ಇದೆ ಇಡೀ ಕರ್ನಾಟಕ ಸ್ಟೇಟ್ನಲ್ಲಿ. ಎಲ್ಲ ಕಡೆ ಸೆಲ್ಫ್ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಮತ್ತು ನಮ್ಮೆಲ್ಲರದು ಏನು ಪ್ಲ್ಯಾನ್ ಇದೆ, ಮುನ್ಸಿಪಾಲ್ಟಿ ಆಗಲಿ, ಪುರಸಭೆ ಆಗಲಿ, T M C, C M C ಅವರೆಲ್ಲರೂ ಅವ್ರ ಕಾಲ ಮೇಲೆ ನಿಂತ್ಕೋಬೇಕಂತ ಪ್ಲ್ಯಾನ್ ಇದೆ.
ಆಗಿರ್ಬೋದು, ಅವ್ರದ್ದೇ ಒಂದು ದೊಡ್ಡ ಪಾತ್ರ ಇದೆ ಸರ್. ಅವ್ರಿಗೆ ಗೌರವಂತ ಕೆಲಸ ತರಕೆ ಅಂತ ಕೆಲಸ ಮಾಡಬೇಕು ಅಂತಂದರೆ ಮಾಜಿ ಮುಖ್ಯಮಂತ್ರಿ ಅವರಾದಂಥ ದಿವಂಗತ ಗುಂಡೂರಾವ್ ಸಾಹೇಬ್ರವ್ರ ಊರು ಸರ್. ಮುನ್ಸಿಪಾಲಿಟಿಯವರು ಒಂದು ರೆಸೊಲ್ಯೂಷನ್ ಮಾಡಿದರು ಆ ಟೈಮಲ್ಲಿ, ಗುಂಡೂರಾವ್ ಸಾಹೇಬ್ರ ಹೆಸರಲ್ಲಿ ಒಂದು ಪುತ್ಲಿನ ಈ ಮುನ್ಸಿಪಾಲಿಟಿ ವ್ಯಾಪ್ತಿದ್ರಲ್ಲಿ ಒಂದು ಒಂದು ಅವ್ರ ಹೆಸರಲ್ಲಿ.
ಇಲ್ಲದೆ ತುಂಬ ಅವ್ಯವಸ್ಥೆಯಲ್ಲಿ ಜನಗಳಿಗೆ ತುಂಬ ತೊಂದರೆ ಆಗ್ತಿತ್ತು ಇಲ್ಲಿ ಸಾರ್ವಜನಿಕರಿಗೆ.
ಹಾಗೆ ಶ್ರೀ ರಾಮರಾಜನ್ ಸರ್ ಐಪಿಎಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಕೊಡಗು ಜಿಲ್ಲೆ ಮಡಿಕೇರಿ. ಹಾಗೆ ಶ್ರೀಯುತ ಶ್ರೀನಿವಾಸ್ ಅವರು ಹಿರಿಯ ಅಭಿಯಂತರರು ಮಡಿಕೇರಿ, ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಆದರೆ ಸಾರ್ವಜನಿಕರ ಹಣದಿಂದಲೇ ರಾಜ್ಯದಲ್ಲೇ ಒಂದು ಉತ್ತಮ ರೀತಿಯಲ್ಲಿ ಒಂದು ಮೊದಲ ಕೆಲಸ ಕಾಣ್ತದೆ.
ಹಾಗೆ ಶ್ರೀ ಗಿರೀಶ್ ಮುಖ್ಯಾಧಿಕಾರಿ ಪುರಸಭೆ ಕುಶಾಲನಗರ.
ಸಾರ್ವಜನಿಕ ತೆರಿಗೆಯಲ್ಲಿ ಒಂದು ಏಳು ಕೋಟಿದ ಒಂದು ಇಂತಹ ಒಂದು ಪುರಸಭೆಯ ಕಟ್ಟಡ ಆಗಿರೋದು ನಿಜವಾಗ್ಲೂ ಶ್ಲಾಘನೀಯ.
ಹಾಗೆ ಶ್ರೀ ಅರ್ಬಾಜ್ ಅಹಮದ್ ಸಹಾಯಕ ಅಭಿಯಂತರರು ಪುರಸಭೆ ಕುಶಾಲನಗರ.